KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ದಿನಾಂಕ 22-8-2025ರಂದು ಬೆಳಿಗ್ಗೆ 11 ಗಂಟೆಗೆ ಸಿರುಗುಪ್ಪ ನಗರದ ಅಭಯ ಆಂಜನೇಯ ದೇವಸ್ಥಾನದಿಂದ ಭಾರತೀಯ ಜನತಾ ಪಾರ್ಟಿ ಸಿರುಗುಪ್ಪ ತಾಲೂಕು ವತಿಯಿಂದ ಮಾನ್ಯ ತಾಲೂಕ್ ದಂಡಾಧಿಕಾರಿಗಳಿಂದ ಮಾನ್ಯ ಘನತೆಯುತ ರಾಜ್ಯಪಾಲರು ಕರ್ನಾಟಕ ರಾಜ್ಯ ಬಿಜೆಪಿ ಪಾರ್ಟಿಯ ಬಳ್ಳಾರಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ MS Siddappa ಹಾಗೂ ಬಿಜೆಪಿ ಸಿರುಗುಪ್ಪ ಮಂಡಲ್ ಅಧ್ಯಕ್ಷರಾದ ಕುಂಟಾಳ್ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ವಿಶ್ವ ಹಿಂದೂ ಜಾಗರಣ ನಟಪೂರ್ವ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾದ ಚಾಗಿ ಸುಬ್ಬಯ್ಯ ಹಾಗೂ ಬಸವರಾಜ ಲಚ್ಚರ್ ಅವರು ಒಳಗೊಂಡು ಇನ್ನೂ ಹಲವಾರು ಜನ ಮಹಿಳೆಯರು ಸೇರಿಕೊಂಡು ಧರ್ಮಸ್ಥಳದಲ್ಲಿ ನಡೆಯುವ SIT ತನಿಖೆಯನ್ನು ತಕ್ಷಣ ನಿಲ್ಲಿಸಿ ಈ ಹುನ್ನಾರದ ಹಿಂದೆ ಕೆಲ ಆಮಿಷಕ್ಕೆ ಒಳಗಾದ RTI ಕಾರ್ಯಕರ್ತರೆಂದು ಹೇಳಿ ಈ ತನಿಖೆಯನ್ನು ನಾವೇ ಮಾಡಿದ್ದೇವೆ ಎಂದು ಟಿವಿ ಇನ್ನಿತರ ಮಾಧ್ಯಮಗಳ ಮುಂದೆ ರಾಜಾರೋಷಕವಾಗಿ ಹೇಳಿಕೆ ನೀಡಿರುವ ಇಂತಹ ಹುನ್ನಾರಗಳಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಕಾರಣವಾಗಿರುವವರನ್ನು ಈ ತಕ್ಷಣ ಬಂಧಿಸುವಂತೆ ಬಂಧನೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ಮುಖಂಡರುಗಳು ಏನೇನು ಮಾತನಾಡಿದ್ದಾರೆ ಎಂಬತಕ್ಕಂಥದನ್ನ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ತಮಿಳುನಾಡಿನ ಸಂಸದ ಶಶಿಕಾಂತ್ ಚಿಂತಲೆಗೆ, ಶಶಿಕಾಂತ್ ಚಿಂತಲೆಗೆ ಯಾತಕ್ಕಾಗಿ ಹೋರಾಟ? ಧರ್ಮಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ?
ಇದು ಸೌಜನ್ಯ ಸಾವು ಅನ್ನೋದು ನಿಜಕ್ಕೂ ನಮ್ಮೆಲ್ಲರಿಗೂ ನೋವಿನ ವಿಚಾರ. ಸೌಜನ್ಯಗೆ ನ್ಯಾಯ ಸಿಗಬೇಕಾಗಿದ್ದು ಕೂಡ ನಾವು ಸೌಜನ್ಯ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ನಾವು ಸೌಜನ್ಯ ಪರವಾಗಿಯೇ ಇದ್ದೀವಿ. ಯಾವುದೇ ಸೌಜನ್ಯ ಅಂತಲ್ಲ, ಯಾವುದೇ ಹೆಣ್ಮಕ್ಳಿಗೂ ಆ ರೀತಿ ಆಗಬಾರ್ದು, ಅನ್ಯಾಯ ಆಗಬಾರ್ದು, ಅವ್ರ ಪರವಾಗಿದ್ದೀವಿ. ಆದರೆ ಆ ಸೌಜನ್ಯ ಅನ್ನೋ ಒಂದು ಹೆಸರಿಟ್ಕೊಂಡು ಅವ್ರು ಸತ್ತ ಒಂದು ಅದರ ಮುಂದಿಟ್ಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ, ಆಮೇಲೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಅನ್ಯಾಯ ಮಾಡ್ತಾ, ಅವ್ರಿಗೆ ಕೆಟ್ಟ ಹೆಸರು ತರಲಿಕ್ಕೆ ಏನು ಪ್ರಯತ್ನ ಮಾಡ್ತಾರ, ಅದನ್ನ ಖಂಡಿಸ್ತಾ ಇದೀವಿ ನಾವು. ಅದು ಖಂಡಿಸೋದು ಬಿಟ್ರೆ ಸೌಜನ್ಯ ಪರವಾಗಿ ನಾವು ಇದ್ದೀವಿ. ಸೌಜನ್ಯ ಒಂದು ಸಾವಿಗೆ ನ್ಯಾಯ ಸಿಗಲೇಬೇಕು. ಆದರೆ ಕೆಲವು ಜನ ದುಷ್ಟ ಶಕ್ತಿಗಳು ಇವತ್ತು ಒಂದಾಗಿ ಕ್ಷೇತ್ರದ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ, ಹೆಗಡೆಯವರ ವಿರುದ್ಧ ಏನ್ ಅಪಪ್ರಚಾರ ನಡೆಸ್ತಿದಾರ ಅದನ್ನ ತೀವ್ರವಾಗಿ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಇದು ಸರಿಯಲ್ಲ, ಇದು ವ್ಯವಸ್ಥಿತವಾಗಿ ನಡೀತಕ್ಕಂಥ ದಾಳಿಗಳು ಅಂತ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ. ಅವ್ರಿಗೇನಾದ್ರೂ ಧರ್ಮಸ್ಥಳದ ಇದು ವಿರುದ್ಧ ಹೋರಾಡ್ತಕ್ಕಂಥ ಜನರಿಗೆ ಸೌಜನ್ಯ ಸಾವಿನ ಸಂಬಂಧಪಟ್ಟಂಗ ಯಾವಾದ್ರೂ ಸಾಕ್ಷ್ಯಾಧಾರಗಳಿದ್ರೆ ಅವ್ರು ಕೋರ್ಟಿಗೆ ಹೋಗ್ಬೋದು, ನ್ಯಾಯಯುತವಾಗಿ ಹೋರಾಟ ಮಾಡ್ಬೋದು, ಅನೇಕ ದಾರಿಗಳಿದೆ. ಅವ್ರು ಎಷ್ಟು ದೊಡ್ಡವರಂದ್ರೆ ಇವತ್ತು ಅವ್ರನ್ನ ಬಂಧಿಸ ಕೂಡ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ. ಅಂತ ದೊಡ್ಡವರಿದ್ದಂತ ಅವರಿಗೆ ಇವತ್ತು ಅವ್ರಿಗೆ ಕೋರ್ಟಿಗೆ ಹೋದ್ ಗೊತ್ತಿಲ್ವಾ? ಅವರಿಗೆ ಕೋರ್ಟ್ನಲ್ಲಿ ನ್ಯಾಯ ಕೇಳೋದು ಗೊತ್ತಿಲ್ವಾ? ಬರೀ ರಸ್ತೆಯಲ್ಲಿ ಬೀದಿಯಲ್ಲಿ ಸಂಘಟನೆ ಮಾಡ್ತಿ ಅಂತ ಆ ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ಕೆಡಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದರಿಂದ ಕಾಣದ ಕೈಗಳಿದೆ. ಅದಕ್ಕಾಗಿ ನೋಡಿ ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಬೇಕು. ಇದು ಒಂದು ಧರ್ಮಸ್ಥಳ ಅಂತಲ್ಲ, ಈ ಹಿಂದೆ ಉಡುಪಿ ಕ್ಷೇತ್ರದ ಮೇಲೆ ಹಿಂಗೆ ಆಗಿತ್ತು, ಅದ್ರ ಹಿಂದೆ ಶಬರಿಮಲೆ ಕ್ಷೇತ್ರದ ಮೇಲೆ ಹಿಂಗೆ ಆಗಿತ್ತು. ಈ ದೊಡ್ಡ ದೊಡ್ಡ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಕೆಲವು ಷಡ್ಯಂತ್ರಗಳನ್ನು ರೂಪಿಸ್ತಾ ನಮ್ಮ ಹಿಂದೂಗಳಲ್ಲಿ ಜಾತಿಗಳ ಆಧಾರದ ಮೇಲೆ ಒಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಿರಂತರವಾಗಿ ಹಿಂದೂಗಳನ್ನು ದೂರ ಮಾಡಬೇಕು, ಒಬ್ಬರೊಬ್ಬರ ಜಾತಿಯನ್ನು ದೂರ ಮಾಡಬೇಕು, ಅಲ್ಲಿ ಅಪಪ್ರಚಾರ ಮಾಡ್ಬೇಕಂತೇಳಿ ಏನು ಷಡ್ಯಂತ್ರಗಳು ನಡೀತಾವ. ಇದಕ್ಕಾಗಿ ಕಾಣದ ಕೈಗಳು ದುಡ್ಡನ್ನು ಕೂಡ ಬಿಚ್ಚಿ ಕೆಲಸ ಇಲ್ಲ. ಇಷ್ಟು ದಿನ ಯಾರೇ ದುಡ್ಡು ಕೊಡದೆ ಇದ್ರೆ ಹೋರಾಟ ಮಾಡೋಕ್ಕಾಗಲ್ಲ. ಒಂದು ದಿವಸ ಹೋರಾಟ ಮಾಡ್ಬೇಕಾದ್ರೆ ನಿಮ್ಗೆಲ್ಲ ಗೊತ್ತಿದೆ ಎಷ್ಟು ಖರ್ಚು ಬರುತ್ತೆ, ಎಷ್ಟು ಕಷ್ಟ ಇದೆ ಅಂತೇಳಿ. ಆದ್ರೆ ಸೌಜನ್ಯ ಸತ್ತು 14 ವರ್ಷ ಆಗಿದೆ. ಸೌಜನ್ಯ ಸತ್ತು ನಿನ್ನೆ ಮನೆ ಸತ್ತಿಲ್ಲ, ಸೌಜನ್ಯ ಸತ್ತು 14 ವರ್ಷ ಆಗಿದೆ. ಆ ಘಟನೆ ಕೋರ್ಟಿಗೂ ಹೋಗಿತ್ತು, ಕೋರ್ಟ್ನಲ್ಲಿಯೂ ನಡೀತಾ ಇತ್ತು. ಆದ್ರೆ ಅನಾವಶ್ಯಕವಾಗಿ ರಸ್ತೆಯಲ್ಲಿ ಇಳಿದು ಈ ಅಪಪ್ರಚಾರ ಮಾಡ್ತಕ್ಕಂಥ ಇಂಥವರಿಗೆ ಇವತ್ತು ಎಲ್ಲ ಜನ ಯಾವುದೇ ಜಾತಿ ಮತ ಧರ್ಮ ಇಲ್ಲದೆ ಎಲ್ಲರೂ ಇವತ್ತು ಖಂಡಿಸಬೇಕು. ಅದೇ ರೀತಿ ಈ ಒಂದು ಧರ್ಮಸ್ಥಳದ ವಿರುದ್ಧ ನಡೀತಕ್ಕಂಥ ಷಡ್ಯಂತ್ರಕ್ಕೆ ಇನ್ನೂ ಒಂದು ಕಾರಣ ಏನಂದ್ರೆ, ಅದ್ರ ಕೆಳಗೆ 40,000 ಜನ ಕೆಲಸ ಮಾಡ್ತಿದ್ದಾರೆ. ಇವತ್ತು ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಅನೇಕ ಮಹಿಳೆಯರಿಗೆ ಜಾತಿ ಧರ್ಮ ಯಾವುದೇ ಭೇದ ಭಾವ ಇಲ್ಲಂಗ ಎಲ್ಲರಿಗೂ ಒಂದು ಆರ್ಥಿಕವಾಗಿ ಶಕ್ತಿಯಾಗಿ ಅವರಿಗೆ ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇದೆಲ್ಲ ಸಹಿಸಲಾರ್ದಂತ ಜನ ಇವರು ಸಂಘಟನೆ ಮಾಡ್ತಕ್ಕಂಥ, ಅದೇ ಇದು ಧರ್ಮಸ್ಥಳ ಕ್ಷೇತ್ರದಿಂದ ಏನ್ ಸಂಘಟನೆ ಮಾಡ್ತಾರ ಅವ್ರಿಗೆ ಉಚಿತವಾಗಿ ಆರೋಗ್ಯ ಕೊಡ್ತಕ್ಕಂಥ ಕ್ಷೇತ್ರ ಇರ್ಬೋದು, ಆರ್ಥಿಕ ಶಕ್ತಿ ಕೊಡ್ತಕ್ಕಂಥದ್ದು ಇರ್ಬೋದು. ಇವನ್ನೆಲ್ಲ ನೋಡಿಬಿಟ್ಟು ಈ ರೀತಿ ಸಂಘಟನೆ ಆಗಿಬಿಟ್ರೆ ಇವರೆಲ್ಲ ಒಂದಾದ್ರೆ ನಾಳೆ ನಾವು ಈ ಒಂದು ಭಾಗದಲ್ಲಿ ನಮ್ಮ ಮಾತುಗಳು ಹಿಡಿಯೋದಿಲ್ಲ, ಈ ಒಂದು ಭಾಗದಲ್ಲಿ ನಾವೇನು ಮಾಡಕ್ ಸಾಧನೆ ಮಾಡಕ್ ಆಗಲ್ಲ ಅಂತೇಳಿ ಆ ಒಗ್ಗಟ್ಟನ್ನು ಮುರಿಲಿಕ್ಕೆ ಅಂತ ಒಂದು ಮಾಡ್ತಕ್ಕಂಥ ಈ ಷಡ್ಯಂತ್ರವನ್ನ ಇವತ್ತು ಪ್ರತಿಯೊಬ್ಬರು ದೂರದೃಷ್ಟಿಯಿಂದ ಅರ್ಥ ಮಾಡ್ಕೊಂಡು ಅವರ ವಿರುದ್ಧ ನಿಂದಿರಬೇಕಾಗಿದೆ. ಇವತ್ತು ಯೂಟ್ಯೂಬ್ಗಳಲ್ಲಿ ಅಪಪ್ರಚಾರ ಅಂತೂ ನಿರಂತರವಾಗಿ ನಡೀತಾ ಇದೆ. ಇವತ್ತು ಮೊನ್ನೆ ಸುವರ್ಣ ನ್ಯೂಸ್ನವರು ಇದೇ ಯೂಟ್ಯೂಬರ್ಸ್ಗೆ, ಇದೇ ಇದು ಮಹೇಶ್ ಶೆಟ್ಟಿ ತಿಮರೋಡಿಗೆ, ಆಮೇಲೆ ಇವರು ಏನು ಈ ಹೋರಾಟಗಳು ಮುಂದಿದಾರಲ್ಲ ಅವ್ರನ್ನೆಲ್ಲ ಮೇನ್ ಸ್ಟ್ರೀಮಿಗೆ ಕರೆದ್ರು. ನೀವೆಲ್ಲ ನಮ್ಮ ಚಾನಲ್ ಬರ್ರಿ, ನೀವು ಚಾನಲಲ್ಲಿ ಮಾತಾಡ್ರಿ, ಇದು ಇಡೀ ಕರ್ನಾಟಕಕ್ಕೆ ಸ್ಪ್ರೆಡ್ ಮಾಡಿದ್ರು. ಅವ್ರು ಹೇಳಿದ್ರು ನಾವು ಮೇನ್ ಸ್ಟ್ರೀಮ್ ಚಾನಲ್ ಬರಲ್ಲ ಅಂತ ಹೇಳಿದ್ರು.
ನಮ್ಗೆ ಯೂಟ್ಯೂಬ್ ಸಾಕಂತ ಹೇಳಿದ್ರು. ಯಾರು ಒಬ್ಬ ಮೇನ್ ಸ್ಟ್ರೀಮ್ ಚಾನೆಲ್ ಬಂದು ಕುಂದ್ರಲೇ ಇಲ್ಲ. ಅಲ್ಲಿ ಅವ್ರ ತಲೆ ನಿಜವಾದ ಸಾಕ್ಷ್ಯಾಧಾರಗಳಿದ್ರೆ, ಅವ್ರು ಸರಿಯಾದ ರೀತಿ ಸೌಜನ್ಯ ಪರವಾಗಿ ನಿಜವಾದ ಹೋರಾಟ ಮಾಡ್ತಾ ಇದ್ರೆ ಅವರು ಮೇನ್ ಸ್ಟ್ರೀಮ್ ಚಾನೆಲ್ ಬಂದು ಕುಂತು ಮಾತಾಡಬೇಕಾಗಿತ್ತು. ಆದ್ರೆ ತೆರೆಮರೆಯಲ್ಲಿ ನಾಟಕ ಆಡ್ತಾ ಜನರಲ್ಲಿ ಕೆಟ್ಟ ಭಾವನೆ ಮೂಡಿಸ್ತಾ ಇವತ್ತು ಜನರಲ್ಲಿ ಜಾತಿಯಿಂದ ಹೊಡಿತಕ್ಕಂಥದ್ದು ಇಂಥ ಕೆಲಸಗಳ ವಿರುದ್ಧ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಅಖಂಡ ಹಿಂದೂ ಜನರು ಎಲ್ಲ ಸಮಾಜ ಜನರು ಇವತ್ತು ಅಂತ ಜನರ ವಿರುದ್ಧ ಧ್ವನಿ ಎತ್ತಿ ಅವ್ರನ್ನ ನಾವು ಹಿಮ್ಮೆಟ್ಟಿಸದೆ ಹೋದ್ರೆ ಇಂಥ ಅನೇಕ ಘಟನೆಗಳನ್ನ ಮತ್ತೆ ಮುಂದೆ ಹೋಗಬೇಕಾಗತ್ತೆ. ಇದು ಇಲ್ಲಿ ಏನಿಲ್ಲ, ಇದು ಒಂದಾದ್ಮೇಲೆ ಒಂದು ಕ್ಷೇತ್ರದ ಮೇಲೆ ನಡೀತಾ ಇರ್ತಕ್ಕ ದಾಳಿ ಅಂತ ಹೇಳ್ತಾ ಎಲ್ಲರೂ ಒಂದಾಗೋಣ, ಇಂಥ ಷಡ್ಯಂತ್ರಗಳನ್ನು ವಿರೋಧಿಸೋಣ, ಧಿಕ್ಕರಿಸೋಣ. ನಾವೆಲ್ಲರೂ.
ಈ ಧರ್ಮಸ್ಥಳ ಎನ್ನುವಂಥದ್ದು ಹಿಂದೂ ಧರ್ಮಗಳಿಗೆ ಧರ್ಮ ಕಾಶಿ, ಅದು ಎಲ್ಲರಿಗೂ ಗೊತ್ತಿರುವಂತ ಒಂದು ವಿಷಯ. ಇಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ಇವತ್ತು ಏನೆಲ್ಲ ನಡೀತಾ ಇದೆ ಅಂತಕ್ಕಂಥದ್ದನ್ನ ನಾವು ಒಂದು ತಿಂಗಳಿಂದ ಅನ್ನೋದಕ್ಕಿಂತ ಹೆಚ್ಚಾಗಿ 1-2 ವರ್ಷಗಳಿಂದನೂ ಕೂಡ ಈ ಪಿತೂರಿ ನಡೀತಾ ಇದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಯವರು ಸಾವಿರಾರು ಹೆಣ್ಣು ಮಕ್ಕಳಿಗೆ ಉದ್ಯೋಗವನ್ನ ಕಲ್ಪಿಸಿಕೊಡುವ ಮೂಲಕ, ಹಾಗೇನೆ ವಿವಿಧ ಶಿಕ್ಷಣ ಸಂಸ್ಥೆಗಳನ್ನ ನಡೆಸುವ ಮೂಲಕ, ಶಿಕ್ಷಣವನ್ನ ನೀಡುವ ಮೂಲಕ ಈ ಒಂದು ಕರ್ನಾಟಕ ಜನತೆ ಏನಿದೆ, ಅಷ್ಟೇ ಅಲ್ಲದೆ ದೇಶದ ವಿವಿಧ ಭಾಗಗಳಲ್ಲಿ ಇರುವಂತ ನಮ್ಮ ಜನಾಂಗವನ್ನ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.